ಕೌಸ್ತುಭ ಮಣಿ ಎನ್ನುವ ಬದಲು ನನ್ನರಸಿ ರಾಧೆ ಧಾರಾವಾಹಿಯ ಇಂಚರ ಅಂದರೆ ಕನ್ನಡ ಕಿರುತೆರೆ ಪ್ರೇಕ್ಷಕರಿಗೆ ಬಹಳ ಬೇಗ ಪರಿಚಯವಾಗ್ತಾರೆ. ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೆರಡರ ತನಕ ಪ್ರಸಾರವಾದ ನನ್ನರಸಿ ರಾಧೆ ಧಾರಾವಾಹಿ ಕನ್ನಡ ಕಿರುತೆರೆ ಪ್ರೇಕ್ಷಕರ ಫೇವರೇಟ್ ಧಾರಾವಾಹಿಗಳಲ್ಲಿ ಒಂದಾಗಿತ್ತು. ಅದರಲ್ಲೂ ಅಗಸ್ತ್ಯ ಹಾಗೂ ಇಂಚರ ಜೋಡಿ ಪ್ರೇಕ್ಷಕರ ಮನಗೆದ್ದ ಜೋಡಿಯಾಗಿತ್ತು. ಈ ಧಾರಾವಾಹಿ ನಂತರ ಹೆಚ್ಚು ಬೇರೆ ಯಾವುದೇ ಧಾರಾವಾಹಿಯಲ್ಲಿ ಕಾಣಿಸಿಕೊಳ್ಳೇ ಇಲ್ಲ. ನಂತರ ಕೌಸ್ತುಭಮಣಿ ಕಳೆದ ವರ್ಷ ಏಪ್ರಿಲ್ನಲ್ಲಿ ಸಿದ್ಧಾಂತ್ ಸತೀಶ್ ಅನ್ನೋರನ್ನ ಮದುವೆಯಾಗಿದ್ರು. ಮದುವೆ ನಂತರ ಯಾವುದೇ ಧಾರಾವಾಹಿ ಆಫರ್ ಅನ್ನ ಸ್ವೀಕರಿಸಿದ ಮುದ್ದು ಮುಖದ ಈ ಸುಂದರಿ modelling, photoshoot, brand engagement, brand promotion ಇಂತಹ ವಿಚಾರಗಳಲ್ಲೇ ಬ್ಯುಸಿಯಾಗಿದ್ರು. ಇದೀಗ ನಟಿ ಕೌಸ್ತುಭಮಣಿ ತಮ್ಮ ಪ್ರೇಕ್ಷಕರಿಗೆ, ಅಭಿಮಾನಿಗಳಿಗೆ ಒಂದು ಸಿಹಿ ಸುದ್ದಿ ನೀಡಿದ್ದಾರೆ. ಹೌದು, ಕಳೆದ ವರ್ಷ ಏಪ್ರಿಲ್ನಲ್ಲಿ ಮದುವೆಯಾದ ನಟಿ ಕೌಸ್ತುಭಮಣಿ ಇದೀಗ ತಾವು ತಾಯಿಯಾಗ್ತಿರುವ ವಿಚಾರವನ್ನ ಅಭಿಮಾನಿಗಳಿಗೆ ತಮ್ಮ ಸೋಷಿಯಲ್ ಮೀಡಿಯಾ ಮೂಲಕ ತಿಳಿಸಿದ್ದಾರೆ. ಈ ವಿಚಾರವನ್ನು ತಿಳಿದು ಫ್ಯಾನ್ಸ್ ಅಂತೂ ಬಹಳ ಖುಷಿಪಟ್ಟಿದ್ದಾರೆ. ಶುಭಾಶಯಗಳ ಬಹುದೊಡ್ಡ ಸುರಿಮಳೆ ಕಮೆಂಟ್ ಸೆಕ್ಷನ್ ಮೂಲಕ ಸುರಿದಿದ್ದಾರೆ. ಅಂದಹಾಗೆ ನಟಿ ಕೌಸ್ತುಭಮಣಿ ಸದ್ಯಕ್ಕೆ ಧಾರಾವಾಹಿಯಿಂದ ಹೊರಗಿದ್ರೂ ಸಹ ಒಂದು ಸಿನಿಮಾದಲ್ಲಿಯೂ ನಟಿಸಿದ್ರು. ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿನಯದ ಫಾರ್ಟಿ ಫೈವ್ ಎಂಬ ಚಿತ್ರದಲ್ಲಿ ನಟಿ ಕೌಸ್ತುಭಮಣಿ ನಟಿಸಿದ್ದಾರೆ. ಈ ಸಿನಿಮಾದಲ್ಲಿ ಶಿವಣ್ಣ ಅಷ್ಟೇ ಅಲ್ಲದೆ ರಾಜ್ ಬಿ ಶೆಟ್ಟಿ ಹಾಗೂ ಉಪೇಂದ್ರ ಅವರು ನಟಿಸಿದ್ದಾರೆ. ಪ್ರಸ್ತುತ ನಟಿ ಕೌಸ್ತುಭಮಣಿ ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಒಂದು ಲಕ್ಷದ ನಲವತ್ತೆರಡು ಸಾವಿರಕ್ಕೂ ಹೆಚ್ಚು ಫಾಲೋವರ್ಸ್ ಅನ್ನು ಹೊಂದಿದ್ದಾರೆ. ಸದ್ಯಕ್ಕೆ ತಮ್ಮ ವೈವಾಹಿಕ ಜೀವನವನ್ನೇ ಹೆಚ್ಚು ಫೋಕಸ್ ಮಾಡಿರುವ ಈ ನಟಿ ಪತಿ ಸಿದ್ಧಾಂತ್ ಸತೀಶ್ ಅವರೊಂದಿಗೆ ವಿದೇಶಿ ಪ್ರವಾಸವನ್ನು ಮಾಡಿದ್ದಾರೆ. ಜೊತೆಗೆ ಕೌಸ್ತುಭಮಣಿ ಇದೀಗ ತಾವು ಗರ್ಭಿಣಿಯಾಗಿರುವ ವಿಚಾರವನ್ನು ಹೊರಹಾಕಿದ್ದು ಅಭಿಮಾನಿಗಳು ಸಖತ್ ಖುಷಿಪಟ್ಟಿದ್ದಾರೆ. ಸದ್ಯದಲ್ಲೇ ಇವರ ಮೊದಲ ಚಲನಚಿತ್ರ ಬಿಡುಗಡೆಯಾಗಲಿದ್ದು ಕೌಸ್ತುಭಮಣಿ ಹಾಗೂ ಅವರ ಕುಟುಂಬಕ್ಕೆ ಡಬಲ್ ಧಮಾಕ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.